ಎಲ್ರಿಗೂ ನಮಸ್ಕಾರ. ಈ ಒಂದು ವಿದ್ಯಾರ್ಥಿ ಲೋಕ ಸ್ಕೂಲ್ ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ನೀವು ಗಮನಿಸಿದಂಗೆ ಸಾಕಷ್ಟು ಮ್ಯಾಜಿಕ್ ಅನ್ನ ಮಾಡ್ತಾ ಇದ್ದಾರೆ ಅಲ್ವರ? ನೋಡಿದ್ರ ಮಕ್ಕಳ? ಮತ್ತೆ ಅವ್ರು ಹೇಳ್ತಾ ಇದ್ದಾರೆ, ನಿಮಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು, ಮನೆಯಲ್ಲಿ ಯಾರನ್ನೂ ಸಹ ಇದು ಮಾಡಬಾರ್ದು ಅಂತೇಳಿ. ಯಾಕೆ ಅಂತಂದ್ರೆ ಅದು ನೆಕ್ಸ್ಟ್ ಹೇಳ್ತಾರೆ ನಿಮಗೆ, ಅವರು ನಿಮಗೆ ಅದು ನೆಕ್ಸ್ಟ್ ಹೇಳ್ತಾರೆ ಯಾಕೆ ಮಾಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಚಾಕು ಚೂರಿ ಅವನ್ನೆಲ್ಲ ನೀವು ಬಾಯಲ್ಲಿ ಇಟ್ಕೊಂಡು ನಾವು ನುಂಗಕ್ಕಾಗತ್ತಾ? ಆಗಲ್ಲ. ಅದ್ರ ಹಿಂದೆ ಒಂದು ತಂತ್ರ ಇರುತ್ತೆ. ಆ ತಂತ್ರ ಏನದು ಅನ್ನೋದು ಸಹ ಸರ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಯಾಕೆ ಇದನ್ನ ಹೇಳ್ತಾ ಇದಾರೆ ಅಂದ್ರೆ, ಮ್ಯಾಜಿಕ್ ಅನ್ನ ಎಲ್ಲವೂ ಸಹ ಒಂದು ತಂತ್ರದ ಮೇಲೆ ಕಾರ್ಯನಿರ್ವಹಿಸ್ತವೆ ಹೊರತು ಯಾವೂ ಸಹ ಸತ್ಯ ಇರಲ್ಲ. ಅದನ್ನ ವೈಜ್ಞಾನಿಕ ಮನೋಭಾವವನ್ನು ನಾವು ಶಾಲೆಯಲ್ಲಿ ಬೆಳೆಸ್ಕೋಬೇಕು. ಅದನ್ನ ನಾವು ಸಾಕಷ್ಟು ನಿಮಗೆ ಪ್ರಯೋಗಗಳ ಮೂಲಕ ಶಾಲೆಯಲ್ಲಿ ತರಗತಿನಲ್ಲಿ ಶಿಕ್ಷಕರು ನಿಮಗೆ ಮಾಡ್ತಾ ಇರ್ತಾರೆ, ಸಾಕಷ್ಟು ಪ್ರಯೋಗಗಳನ್ನು ನಿಮಗೆ ತೋರಿಸ್ತಾ ಇರ್ತಾರೆ. ಆದ್ರೆ ಈ ಮ್ಯಾಜಿಕ್ ನೀವೇನು ನೋಡ್ತಾ ಇರ್ತೀರಲ್ಲ ಬೇರೆ ಬೇರೆ ಕಡೆ ಎಲ್ಲ, ಅವು ನಿಮಗೆ ಗೊತ್ತಾಗಲ್ಲ, ಅವು ಹಿಂದೆ ಇರ್ತಕ್ಕಂಥ ತಂತ್ರ ಗೊತ್ತಾಗಲ್ಲ. ಅದು ಅದರ ಒಂದು ಹಿಂದಿರ್ತಕ್ಕಂಥ ತಂತ್ರ ಏನನ್ನೋದನ್ನ ಸರ್ ನಿಮಗೆ ತೋರಿಸ್ತಾ ಇದ್ದಾರೆ, ಅಲ್ಲಿ ಮುಂದ್ಗಡೆ ನೋಡಿ. ಹಾಗೆ ಸಾಕಷ್ಟು ಕವನಗಳನ್ನ, ಪದ್ಯಗಳನ್ನ ರಾಗಬದ್ಧವಾಗಿ ಹೇಗೆ ಹಾಡ್ಬೇಕಂತಕ್ಕಂಥದ್ದು ಸಹ ಸರ್ ವಿತ್ ಮ್ಯೂಸಿಕ್ ನಿಮಗೆ ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ಹಾಡಿದ್ರು. ಯಶ್ ಸರ್ ಅವರಿಗೆ ಹಾಗೂ ಈ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ, ಮುಂದಿನ ವರ್ಷನೂ ಸಹ ನಮ್ಮ ಒಂದು ಕ್ಲಸ್ಟರ್ಗೆ ನೀವು ಬರಬೇಕಂತೇಳಿ ನಾನು ಮತ್ತೆ ಈಗಲೇ ನನ್ನ ಆಹ್ವಾನವನ್ನು ಸಹ ನಾನು ಕೊಡ್ತಾ ಇದ್ದೀನಿ. Thank you sir.